ישמח חתני בקהל אמוני, יישא ברכה מאת אמוני. ישמח חתני בקהל אמוני.
ಇವು ಈಗ ಇಟ್ರಲ್ರಿ ಕಾಕ ದಾಣಿ, ಇವು ಇವು ಹ್ಯಾಂಗೆ ಕುಣಿಡಿಬೇಕು ಹೇಳ್ರಿ ಜರ.
ಏನು
ಇವು ಯಾವ್ಯಾವು ಶ ಚಲೋವು, ಯಾವ್ಯಾವು ಕಮ್ಮಿ ರೇಟಿನವು, ಜಾಸ್ತಿ ರೇಟಿನವು,
ಇವೆಲ್ಲ ಬಿಳಿಜೋಳನೇ ಬರ್ತಾವ್ರಿ ಅಷ್ಟೇ. ಒಂದೊಂದು ಇದ್ರ ಮ್ಯಾಗ ಬರ್ತಾವ್ರಿ, ಒಂದೊಂದು ಹೊಲ ಮ್ಯಾಗ ಆಗಿರ್ತಾವ್ರಿ.
ಹೆಂಗೆ? ಈಗ ಇದಕ್ಕೆ ಇದಕ್ಕೆಲ್ಲ ರೇಟ್ ಬೇರೆ ಬೇರೆ ಇರ್ತದಲ್ಲ, ಹೆಂಗೆ ಹೆಂಗೆ ಹೇಳ್ರಿ, ಹ್ಯಾಂಗೆ ಕುಣಿಡಿಬೇಕು ಚಲೋವು, ಬಿಳಿ ಜೋಳ ಯಾವುವು, ಬೇರೆ ಯಾವುವು?
ಹಾಂ, ಬೇರೆ ಬೇರೆ ಓಸು ಬಿಳಿಜೋಳನೇ ಇರ್ತಾವ್ರಿ.
ಇವು ಮಾಲ್ದಂಡಿ ಗಿಲ್ದಂಡಿ ಅಂತಾರಲ್ರಿ.
ಮಾಲ್ದಂಡಿಗೆ ಇಲ್ರಿ ನಂಬಲ್ಲಿ.
ಹಾಂ, ಇವಕ್ಕೆ ಹೆಂಗೆ? ಇಲ್ಲ, ಹ್ಯಾಂಗೆ ಇವ್ರ ಬಲ್ಲಿ ಅವೇನ್ರಿ ಎಲ್ಲಿ ಲಾಸ್ಟಿಗೆ
ಅಲ್ಲಿ ಮುಂದೆ ನೋಡ್ರಿ. ಹಾಂ ರೀ, ಅಲ್ಲಿ ನಡಬಾರ್ಕ ಚಾಸ್ಮಾದವ್ರು ಕುಂತಾರಲ್ರಿ.
ಕೂದಲು ಇಲ್ಲಾರ್ದವ್ರ?
ಹಾಂ, ಅಲ್ಲಿ ಅವ ನೋಡ್ರಿ ಅವ್ರ ಬಲ್ಲಿ.
ಮಾಲ್ದಂಡಿ ಅವೇನ್ರಿ ಇಲ್ಲಿ? ಮಾಲ್ದಂಡಿ ಇಲ್ಲ ಇಲ್ಲ, ಇಲ್ಲಿ ನಿಂಬಲ್ಲಿ ಅವೇನ್ರಿ ಮಾಲ್ದಂಡಿ?
ಬಿಳಿಜೋಳ ಅವ ರೀ ಮಾಲ್ದಂಡಿ ಇಲ್ಲ.
ಇವು ಹೆಂಗೆ ಕುಣಿಡಿಬೇಕು ರೀ ಇವು ಜೋಳ?
ಏನು ರೀ
ಇವು ಜೋಳ ಹೆಂಗೆ ಕುಣಿಡಿತಾರ?
ಇದು ಮುಖ ಮೇಲೆ ಕಲರ್ ಮೇಲೆ ಮಾಲ್ದಂಡಿ ಅಂದ್ರೆ ವೈಟ್ ಬರ್ತಾವೆ ಪೂರ ಅವು.
ಈ ಇವು ಇವು ಏನಂತಾರೆ?
ಇವು ಬಿಳಿಜೋಳ ಅವ ರೀ.
ಇವು ಬಿಳಿ ಜೋಳ.
ಹಾಂ, ಅವು ಸಹ ಬಿಳಿಜೋಳನೇ ಅವ ರೀ.
ಇವು ಅಲ್ಲ, ಈಗ ಎಲ್ಲನೂ ಜೋಳನೇ ಅಲ್ಲ, ಫರಕ್ ಏನಿರ್ತದೆ?
ಹ್ಞೂ, ಅಂದ್ರೆ ಕಲರ್ದಾಗ ಫರಕ, ಸೈಜ್ನಾಗ ಫರಕ.
ಹಾಂ, ಈಗ ಇದ್ರಾಗ ತೋರಿಸ್ರಿ ನಂಗೆ ಕಲರ್ ಹೆಂಗೆ ಬೇರೆ.
ಹ್ಞೂ, ಇದು ನೋಡ್ರಿ ಐವತ್ತೈದು ಬೀಳ್ತದೆ, ಏಕ್ ನಂಬರ್ ಇದು.
ಹಾಂ, ಏಕ್ ನಂಬರ್ ಅಂದ್ರೆ ಹೆಂಗೆ ಕುಣಿಡಿಬೇಕು ರೀ ಅದಕ್ಕೆ?
ಮೋಟಾ ಬರ್ತದೆ, ಕಲರ್ ಬರ್ತದೆ. ಇದು ಒಂದು ಸೈಜ್ ಇರ್ತದೆ ವೈಟ್, ಒಂದು ಸೈಜ್ ಇರ್ತದೆ ಮಾಲ್ ಇದು, ಯಾವುದು ಮಿಕ್ಸಿಂಗ್ ಇರಂಗಿಲ್ಲ.
ಅಂದ್ರೆ ವೈಟ್ ಇರ್ತಾವೆ ಪೂರಾ. ಹಾಂ ಹಾಂ ಹಾಂ
ಸಾಟೆಕ್ಸ್ ಮಿಕ್ಸಿಂಗ್ ಸಾಟೆಕ್ಸ್ ಹಾಕಿ ಪೂರಾ ಕ್ಲೀನ್ ಮಾಡಿರ್ತಾರೆ.
ಹಾಂ ಹಾಂ ಈ ಇದು
ಇದು ಸೆಕೆಂಡ್ ಕ್ವಾಲಿಟಿ ಫಾರ್ಟಿ ಏಯ್ಟ್ ಇದು.
ಹ್ಞೂ
ಇದು ಸ್ವಲ್ಪ ಕಲರ್ ಡಿಮ್ ಅದ.
ಅದಕ್ಕೆ ಇದಕ್ಕೆ ಸ್ವಲ್ಪ ಕಡಿಮೆ ರೇಟ್ ಇರ್ತದೆ.
ಹಾಂ, ಹಿಂಗೆ
ಹ್ಞೂ ಹ್ಞೂ ಇದು
ಇದು ಭಾಳ ಹೈ ರೇಟ್ ಅದ ರೀ ಇದು.
ಹೈ ರೇಟ್ ಅದ ಯಾಕೆ ರೀ?
ಹ್ಞೂ ಇದು ಫಿಫ್ಟಿ ಏಯ್ಟ್ ಬೀಳ್ತದೆ ರೀ ಇದು.
ಅಲ್ಲ, ಎದಕ್ಕೆ?
ಇದು ಪೂರ ಶಾರ್ಟೇಜ್ ಮಾಡಿ ಇದು ಮಾಡಿರ್ತಾನೆ ರೀ, ಇದು ಕ್ಲೀನ್ ಮಾಡಿರ್ತಾನೆ.
ಹಾಂ, ಇದು
ಹ್ಞೂ ಇದು ಫಾರ್ಟಿ ಸಿಕ್ಸ್ ಬೀಳ್ತದೆ ರೀ ಇದು.
ಇದು ಅದಕ್ಕೆ ಕಡಿಮೆ.
ಹ್ಞೂ
ಇದು ಹನ್ನೆರಡು ಮೂವತ್ತೆಂಟು ರೂಪಾಯಿ.
ಥರ್ಟಿ ಏಯ್ಟ್ ಮೂವತ್ತೆಂಟು.
ಇವು ಗೋಧಿ.
ಹ್ಞೂ
ಹಾಂ ಹಾಂ. ಈ ಇದ್ರಾಗ ಒಂದೇ ಕ್ವಾಲಿಟಿ ಬರ್ತದೇನು ರೀ ಅದು?
ಏ ಮೆಕ್ಕೆಜೋಳ ಒಂದೇ ಬರ್ತದೆ.
ಹಾಂ ಹಾಂ.
ಸಜ್ಜಾದಾಗ ಮೆಕ್ಕೆಜೋಳದಾಗ ಒಂದೇ ಬರ್ತದೆ.
ಈ ಮಾಲ್ದಂಡಿಗೆ ಇದಕ್ಕೇನು ಫರಕ್ ಇರ್ತದೆ ರೀ?
ಮಾಲ್ದಂಡಿ ನೋಡ್ಲಿಕ್ಕೆ ವೈಟ ಇದು ಇರ್ತಾವೆ ಅಷ್ಟೇ.
ಹೆಚ್ಚಿಗೆ ಅದೇ ಅಂತಾರಲ್ಲ, ಮಾಲ್ದಂಡಿ ಮಾಲ್ದಂಡಿನೇ ಅಂತಾರೆ.
ಅವು ಮೊದಲಿದ್ದು ಈಗ ಆಟೆ ಬರಲಾಗ್ಯದ ಮಾಲ್ದಂಡಿ.
ಹಾಂ, ಇವೇ ಹೊಂಟಾವ.
ಮೊದಲು ಬೀಜ ಒರಿಜಿನಲ್ ತಂದು ಕೇಸಿಂದ ಬಿತ್ತಿರು ಬರ್ತಿರು ಚಿತ್ತಾಪುರ ಸೈಡ.
ಹಾಂ
ಈ ಮಾಲ್ದಂಡಿ ಎಲ್ಲಿ ಇಲ್ಲ.
ಹ್ಞೂ ಹ್ಞೂ.
ಹ್ಞೂ ಬೆಳೆ ಆ್ಯಕ್ಚುಲಿ ಉಣ್ಬೇಕಾದ್ರೆ ಇದು ಬಿಳಿವೇ ಉಣ್ಬೇಕು.
ಬರೀ ಇವೇ ಬಿಳಿವೆ. ಹಾಂ,
ಮಾಲ್ದಂಡಿ ಆದ್ರೆ ಏನು ತಾಕತ್ತು ಇರಂಗಿಲ್ಲ.
ಹೌದ್ರಾ?
ಹ್ಞೂ ಹಪ್ಪಳ ಉಂಡಂದೆ ತೆಳಗೆ ಮಾಡಿ.
ಭಾಳ ಮಂದಿ ಅದೇ ಹೇಳ್ತಾರೆ, ಮಾಲ್ದಂಡಿನೇ ಅಂತಾರೆ.
ಹಾಂ ಅದೇ.
ಇವೇ ಚಲೋ ಅಂತೀರಿ ನೀವು?
ಹಾಂ, ಇವು ಏಕ್ ನಂಬರ್
ಹ್ಞೂ
ಬರ್ತದೆ ಎಲ್ಲ.
ಹಾಂ.
ಗುಲ್ಬರ್ಗ ಡಿಸ್ಟಿಕ್ ಪೂರ ಬರ್ತದೆ, ಮಹಾರಾಷ್ಟ್ರದ ಬರ್ತದೆ, ಆಂಧ್ರದ ಬರ್ತದೆ.